ಬಿ ಜೆ ಪಿಯವರು ನನಗೆ ಕರೀದ್ರು, ಅಂದರೆ ನನಗೆ ಅಷ್ಟು ಅಲ್ಲಿ ಅವಕಾಶ ಇದ ಸಿಕ್ಕಿಲ್ಲ ಅಲ್ಲಿ. ನಂದು ಸಂಸ್ಥೆ ಇದೆ, ಶ್ರೀ ತಾಯಮ್ಮ ಶಕ್ತಿ ಸಂಸ್ಥೆ ಅಂತ. ಸುಮಾರು ಹತ್ತು ಸಾವಿರಕ್ಕಿಂತ ಜಾಸ್ತಿ ಮ ಮಹಿಳೆಯವ್ರಿಗೆ ನಾನು ಕುಕಿಂಗ್ ಟ್ರೈನಿಂಗ್ಸ್ ಕೊಟ್ಟಿದ್ದೀನಿ, ಅವ್ರಿಗೆ ಸಣ್ಣ ಸಣ್ಣ ಥರದ್ದು ಗೌರ್ಮೆಂಟ್ ಲೋನ್ಸ್ ಮಾಡಿ ಕೊಟ್ಟಿದ್ದೀನಿ. ಯಾಕಂದರೆ ಹೆಣ್ಮಕ್ಳು ಬದುಕಬೇಕಂತ. ಯಾವ ಸರ್ಕಾರ ಬಡವ್ರ ಬಗ್ಗೆ ಕಾಳಜಿ ತಗೋತೈತೆ, ಹಂಡ್ರೆಡ್ ಪರ್ಸೆಂಟ್ ಆ ಸರ್ಕಾರಗೆ ಪಬ್ಲಿಕ್ ಅಪ್ರಿಷಿಯೇಟ್ ಮಾಡ್ತಾರೆ. ಹೆಣ್ಮಕ್ಳು ಭಾಳ ಪ್ರಾಮಾಣಿಕ, ವೆರಿ ಪ್ರಾಂಪ್ಟ್ ಇರ್ತಾರೆ ಅವರು. ಅವ್ರು ಏನು ಹೇಳ್ತಾರೆ ಅದೇ ಮಾಡ್ತಾರೆ ಅವ್ರು. ಯಾಕಂದ್ರೆ ಗ್ರೌಂಡ್ ರಿಪೋರ್ಟ್ ಪ್ರಕಾರ ಹೆಣ್ಮಕ್ಳು ಮಾತ್ರ ಹಂಡ್ರೆಡ್ ನೂರಿಗೆ ನೂರು ಕಾಂಗ್ರೆಸ್ಗೆ ಹಾಕ್ತಾರ. ಯಾರು ಇಲ್ಲಿ ಬಂದು ಕೆಲಸ ಮಾಡಿದಾರ ನಮಗೆ? ಪ್ರತಿದಿನ ನಮ್ದು ಕಷ್ಟ ಸುಖ ಯಾರು ನೋಡಿದಾರ? ಯಾವ ಸರ್ಕಾರ ನಮ್ದು ಕಷ್ಟ ಸುಖ ನೋಡ್ತೈತೆ ಅವ್ರಿಗೆ ನಾವು ವೋಟ್ ಹಾಕ್ತೀವಿ.
ಎಸ್ ಮೇಡಮ್, ಭಾಳ ದಿವಸದಿಂದ ತಮ್ಮನ್ನ ಭೇಟಿ ಆಗಬೇಕು ಅಂತ ನಾವು ಶ್ರಮ ಪಡ್ತಿದ್ವಿ. ಇವತ್ತು ತಮ್ಮ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೀರಾ, ಮೊದಲನೇದಾಗಿ ವಂದನೆಗಳು. ಸೊ ಇವತ್ತು ತಾವು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸಿ ಎಂ ಅವರ ಒಂದು ಹಸ್ತದಿಂದ ಸೇರ್ಪಡೆಗೊಂಡಿದ್ದೀರಾ, ಇದರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ನನಗೆ ಭಾಳ ಖುಷಿ ಆಯಿತು. ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯ ಸರ್ ಮತ್ತು ನಮ್ಮ D C M she D K Shivakumar sir ಇಬ್ಬರು ನನಗೆ ಕಾಂಗ್ರೆಸ್ ಶಾಲ್ ಹಾಕಿ ಕಾಂಗ್ರೆಸ್ ಪಕ್ಷದಲ್ಲಿ ಸೇರಿಸ್ಕೊಂಡಿದ್ದಾರೆ.
ಬರಮಾಡ್ಕೊಂಡಿದ್ದೀರಾ.
ಹಾಂ,
ಓಕೆ, ಏನು ಒಂದು ಉದ್ದೇಶದಿಂದ ತಾವು ಕಾಂಗ್ರೆಸ್ ಪಕ್ಷಕ್ಕೆ ಹೋದ್ರಿ, ಯಾವ ಸಿದ್ಧಾಂತದ ಮೇಲೆ?
ಭಾಳ ವರ್ಷಂದು ನಾನು ಬಿ ಜೆ ಪಿಯಲ್ಲಿ ಮಾಡ್ತಾಯಿದ್ದೀನಿ.
ಹೌದು.
ಸುಮಾರು ಹದಿನೈದು ವರ್ಷ ಆಯಿತು ನಾನು ಬಿ ಜೆ ಪಿಯಲ್ಲಿ ತಾಲೂಕು ಅಧ್ಯಕ್ಷದಿದೆ, ಆಮೇಲೆ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿದೆ. ಬಳ್ಳಾರಿ ಮತ್ತು ವಿಜಯನಗರ ಎರಡೂ ಡಿಸ್ಟ್ರಿಕ್ಟ್ಗೆ ನಾನು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿದೆ, ಮತ್ತು ಪೇರೆಂಟ್ ಬಾಡಿಯಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದೆ. ಬಿ ಜೆ ಪಿಯವರು ನನಗೆ ಕರೀದ್ರು, ಅಂದರೆ ನನಗೆ ಅಷ್ಟು ಅಲ್ಲಿ ಅವಕಾಶ ಇದ ಸಿಕ್ಕಿಲ್ಲ ಅಲ್ಲಿ.
ಹ್ಞೂ ಓಕೆ
ನಾನು ಏನೋ ಒಂದು ಮಾಡಬೇಕು ಸಮಾಜದಲ್ಲಿ ಅಂತ ನಾನು ಪ್ರತಿದಿನ ನಂದು ಸೇವೆ ನಡೀತಾ ಇದೆ.
ಓಕೆ
ನಂದು ಸಂಸ್ಥೆ ಇದೆ, ಶ್ರೀ ತಾಯಮ್ಮ ಶಕ್ತಿ ಸಂಸ್ಥೆ ಅಂತ.
ಓಕೆ ಮೇಡಮ್.
ಸುಮಾರು ಹತ್ತು ಸಾವಿರಕ್ಕಿಂತ ಜಾಸ್ತಿ ಮ ಮಹಿಳೆಯವ್ರಿಗೆ ನಾನು ಹಳ್ಳಿ ಭಾಗ ಮತ್ತು ಇಡೀ ಮೂವತ್ತೈದು ವಾರ್ಡು, ಮೂವತ್ತೆಂಟು ಹಳ್ಳಿ, ಇಡೀ ಹಳ್ಳಿ ಅವ್ರಿಗೆ ನಾನು ಟೈಲರಿಂಗ್ ಟ್ರೈನಿಂಗ್ಸು, ಅವ್ರ ಕಾಲ ಮೇಲೆ ಅವ್ರು ಬದಕ್ ನಿಂದಿರ್ಬೇಕಂತ ನಾನು ಅವ್ರಿಗೆ ಟ್ರೈನಿಂಗ್ಸ್ ಕೊಟ್ಟಿದ್ದೀನಿ, ಅವ್ರಿಗೆ ಕುಕಿಂಗ್ ಟ್ರೈನಿಂಗ್ಸ್ ಕೊಟ್ಟಿದ್ದೀನಿ, ಅವ್ರಿಗೆ ಸಣ್ಣ ಸಣ್ಣ ಥರದ್ದು ಗೌರ್ಮೆಂಟ್ ಲೋನ್ಸ್ ಮಾಡಿ ಕೊಟ್ಟಿದ್ದೀನಿ.
ಓಕೆ. ಓ ಹ್ಞೂ ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಹೆಣ್ಮಕ್ಳು ಬದುಕಬೇಕಂತ.
ಓಕೆ.
ನಂದು ಸಂಸ್ಥೆದು ಮೇನ್ ಉದ್ದೇಶ ಏನಂದರೆ to empower women and poor children.
ಹ್ಞೂ Okay.
So ನಾನು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ನೋಡಿದೆ.
ಹ್ಞೂ ಹ್ಞೂ
Till from election, M L A election ನಾನು ನೋಡಿದೆ ಅವ್ರದ್ದು ಏನು ಪ್ರಣಾಳಿಕೆ ಅವ್ರು ಜಾರಿ ಮಾಡಿದರು, ಐದು ಪ್ರಣಾಳಿಕೆ.
ಹ್ಞೂ okay
ಆವಾಗ ಅನಿಸ್ತಾ ಇತ್ತು ಇವ್ರು ಮಾಡೋಕ್ಕೆ ಸಾಧ್ಯ ಏನಂತ ನಮಗೆ ಕುತೂಹಲ ಇತ್ತು.
okay
ಆದರೆ ನಾನು ಎಲ್ಲಿ root worker, I am not a, ನಾನು ಒಂದು ಸೀಟ್ ಮೇಲೆ ಕುತ್ಕೊಂಡು ನಾನು ಯಾವಾಗೂ ಕುತ್ಕೊಳಲ್ಲ.
okay
Daily I am a root worker.
okay
ನಾನು ಡೈಲಿ ವಾರ್ಡ್ಸ್ಗೆ ಹೋಗ್ತೀನಿ, ಎಲ್ಲಿ ಪ್ರಾಬ್ಲಮ್ಸ್ ಇದ್ದರೆ ಹೆಣ್ಮಕ್ಳಿಗೆ ಅಲ್ಲಿ ಫೇಸ್ ಮಾಡ್ತೀನಿ, ಅವ್ರಿಗೆ ಒಳ್ಳೆ ಕೌನ್ಸ್ಲಿಂಗ್ ಮಾಡಿ ಅವ್ರಿಗೆ ಸಲಹೆ ಕೊಡ್ತೀನಿ.
okay okay
ಅರ್ಥ ಆಯ್ತಲ್ಲ? ನಾನು ಎಲ್ಲಿ ಹೋಗಿದ್ರೇನು ಮೇಡಮ್ ನೀವು ಏನೇನ ಹೇಳ್ರಿ, ಅವ್ರು ಹೇಳಿರೋದು ಒಂದೇ ಮಾತು, ನಮಗೆ ಫ್ರೀ ಕರೆಂಟ್ ಬರ್ತಾ ಇದೆ ಇಷ್ಟು ವರ್ಷ.
ಹ್ಞೂ ಓಕೆ ಓಕೆ ಹ್ಞೂ
ಈಗ ಬಿ ಜೆ ಪಿ ಗೌರ್ಮೆಂಟ್ ಎಷ್ಟು ಹದಿನೈದು ಇಪ್ಪತ್ತು ವರ್ಷಂದು ಆಡಳಿತ ಇದೆ, ಮತ್ತು ಸೆಂಟ್ರಲ್ಲಿನೂ ಇದೆ, ಸ್ಟೇಟಲ್ಲಿನೂ ಇದೆ.
ಹೌದು ಎಸ್
ಮತ್ತು ಯಾಕೆ ಅವ್ರು ಈ ಥರದ್ದು ಯೋಜನೆ ತಂದಿಲ್ಲ ಅಂತ ನನಗೆ ಕ್ವಶನ್ ಮಾರ್ಕ್ ಬಂತು.
ಓಕೆ
ಹೌದಿಲ್ಲ? ಈಗ ಸೆಂಟ್ರಲ್ಲಿ ಬಿ ಜೆ ಪಿ ಇದ್ದರೆ, ಸ್ಟೇಟಲ್ಲಿ ಬಿ ಜೆ ಪಿ ಇದ್ದರೆ ಈ ಥರದ್ದು ಯೋಜನೆಗಳು ಅವ್ರು ಜಾರಿ ಮಾಡಬೇಕಿತ್ತು.
ಹಾಂ ಓಕೆ
ಈಗ ನಾನು ಎಲ್ಲಿ ಹೋಗಿದ್ರೆ, ಹಳ್ಳಿಯಲ್ಲಿ ಹೋಗಲಿ, ಸಿಟಿಯಲ್ಲಿ ಹೋಗಲಿ, ಕೆಲವು ಜನ ಹೆದರಿಕೆಗೆ ಜನ ಹೇಳಲ್ಲ, ಆದರೆ ಹಿಂದೆ ಅವ್ರು ಹೇಳ್ತಾರೆ, ಮೇಡಮ್ ಕರೆಂಟ್ ಬಿಲ್ ಫ್ರೀ, ಇಷ್ಟು ವರ್ಷ ನಾವು ಝೀರೋ ಬಿಲ್ ಅಂತ ನಮಗೆ ನಾವು ನೋಡೇ ಇಲ್ಲ ಅಂತ.
ಹಾಂ ಹಾಂ ಓಕೆ ಹಾಂ ಓಕೆ ಓ
ಆಮೇಲೆ ಬಸ್ ಫ್ರೀ, ಎಲ್ಲಿನೂ ಅವ್ರು ಹೋಗ್ಬಹುದು.
ಓಕೆ
ಹಾಂ, ಆಮೇಲೆ ಅವ್ರಿಗೆ ಎರಡು ಸಾವಿರ ಪ್ರತಿ ತಿಂಗಳು ಒಂದು ಮನೆ ಬಾಡಿಗೆ ಬರ್ತೈತಲ್ಲ, ಆ ಥರ ಅವ್ರಿಗೆ ಬಾಡಿಗೆ ಇದ್ದಂಗೆ ಅವರು ತಗೋತಾ ಇದ್ದಾರೆ.
ಹೌದು ಓಕೆ
ನಾನೊಬ್ಬ ಹೆಣ್ಮಕ್ಳಿಗೆ ಕೇಳಿದೆ, ಎಷ್ಟಮ್ಮ ನಿನಗೆ ಬಂದಿದೆ ಅಂತ. ನಾನು ಎದಕ್ಕೆ ಟ್ಯಾಲಿ ಮಾಡಿದೆ ಅಂದರೆ ಒಂದು ತಿಂಗಳು ಏನೇನೋ ಇದು ಆಗಿರ್ಬೇಕೇನಲ್ಲ.
ಮಿಸ್ ಆಗಿದೆಯಾ?
ಇಲ್ಲ ಮೇಡಮ್, ನಮಗೆ ಇಪ್ಪತ್ತೈದು ಸಾವಿರಕ್ಕಿಂತ ಮೂವತ್ತು ಸಾವಿರ ನಮ್ಮ ಪ್ರತಿ ನಮ್ಮ ಅಕೌಂಟಲ್ಲಿ ಇದೆ ಅಂತ ತೋರಿಸಿದ್ಲು.
ಓ
ನನಗೆ ಆವಾಗ ಅನಿಸ್ತು, ಏ ಈ ಪಕ್ಷ ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯುವಕರಿಗೆ ಮೂರು ಸಾವಿರ ಬಂದಿದೆ, ಇದು ಎಲ್ಲರಿಗೆ ಗೊತ್ತು.
ಓಕೆ
ಆದರೆ ನಾವು ಗ್ರೌಂಡಲ್ಲಿ ಯಾವಾಗ ಹೋಗ್ತೀವಿ ಅವಾಗ ಜನ ಬಗ್ಗೆ ನಾವು ವಿಚಾರ ಮಾಡಬೇಕು, ಜನಗೆ ಏನು ಇಷ್ಟ ಆಗ್ತಾ ಇದೆ. ಯಾಕಂದರೆ ಬಡವ್ರ ಬಗ್ಗೆ ಸ್ಪೆಷಲಿ ನಾವು ಕಾಳಜಿ ತಗೋಬೇಕು.
ಹ್ಞೂ
ಯಾವ ಸರ್ಕಾರನೂ ಆಗಲಿ, ಯಾವ ಸರ್ಕಾರ ಬಡವ್ರ ಬಗ್ಗೆ ಕಾಳಜಿ ತಗೋತೈತೆ ಅವರು ಹಂಡ್ರೆಡ್ ಪರ್ಸೆಂಟ್ ಆ ಸರ್ಕಾರಗೆ ಪ ಪಬ್ಲಿಕ್ ಅಪ್ರಿಷಿಯೇಟ್ ಮಾಡ್ತಾರೆ.
ಓಕೆ ಓಕೆ
ಅದಕ್ಕೆ ನಾನು ನನ್ನ ನಿರ್ಧಾರ ಚೇಂಜ್ ಮಾಡಿ ಇಲ್ಲ. ಮತ್ತು ತುಕಾರಾಮ್ ಸರ್ ಹೆಂಡತಿ ಶುಕ್ರವಾರ ದಿನ ಬಂದಿದ್ದರು, ಇಲ್ಲ ನೀವು ನಿಮ್ಮದು ಅವಶ್ಯಕತೆ ಇದೆ, ನೀವು ಬಂದುಬಿಡ್ರಿ, ಅನ್ನಪೂರ್ಣ ಅಕ್ಕ ಅವ್ರು ಬಂದಿದ್ದರು, ನೀವು ಬಂದುಬಿಡ್ರಿ ಕಾಂಗ್ರೆಸ್ಗೆ ಅಂತ.
ಓಕೆ ಓಕೆ
ಇಲ್ಲ ಮೇಡಮ್, ನನಗೆ ಸ್ವಲ್ಪ ವಿಚಾರ ಮಾಡೋಕ್ಕೆ ಟೈಮ್ ಕೊಡ್ರಿ ಅಂತ ಹೇಳಿದೆ.
ಹ್ಞೂ ಹ್ಞೂ ಓಕೆ
ಆಮೇಲೆ ಒಂದು ವಾರ ಬಿಟ್ಟು ನಾನು ಎಲ್ಲ ಗ್ರೌಂಡ್ ರಿಪೋರ್ಟ್ ಎಲ್ಲ ಲೀಡರ್ಸ್ಗೆ ಕರೆಸಿ ಎಲ್ಲರಿಗೆ ನಾನು ಫೋನ್ ಮಾಡಿ ಎಲ್ಲ ವಿಚಾರಿಸಿದೆ. ಇಲ್ಲ ಮೇಡಮ್, ಕಾಂಗ್ರೆಸ್ಸೇ ಕಾಂಗ್ರೆಸ್ ಸರ್ಕಾರ ಅಷ್ಟು ಕೆಲಸ ಯಾರೂ ಮಾಡ್ತಾ ಮಾಡಿಲ್ಲ, ನಮಗೆ ಇದೇ ನಾವು ಈ ಸರ್ ಈ ಬಾರಿ ವೋಟಿಂಗ್ ಮಾಡಿದರೆ ನಾವು ಕಾಂಗ್ರೆಸ್ಗೆ ಮಾಡ್ತೀವಿ ಅಂತ.
ಓಕೆ
ಇನ್ನೊಂದು ಹೆಣ್ಮಕ್ಳು ಭಾಳ ಪ್ರಾಮಾಣಿಕ್, ವೆರಿ ಪ್ರಾಂಪ್ಟ್ ಇರ್ತಾರೆ ಅವರು.
ಓಕೆ
ಅವ್ರು ಏನು ಹೇಳ್ತಾರೆ ಅದೇ ಮಾಡ್ತಾರೆ ಅವರು.
ಓಕೆ ಓಕೆ
ಇವ್ರು ಏನನ ಮಾಡಲಿ, ಯಾಕಂದರೆ ಗ್ರೌಂಡ್ ರಿಪೋರ್ಟ್ ಪ್ರಕಾರ ಹೆಣ್ಮಕ್ಳು ಮಾತ್ರ ಹಂಡ್ರೆಡ್ ನೂರಿಗೆ ನೂರು ಕಾಂಗ್ರೆಸ್ಗೆ ಹಾಕ್ತಾರೆ.
ಮೇಡಮ್, ಏನು ಯೋಜನೆಗಳಿದೆಯಲ್ಲ ಇದು ಆಫ್ಟರ್ ಎಲೆಕ್ಷನ್ನು ಇರಲ್ಲ ಮತ್ತು ಸರ್ಕಾರಕ್ಕೆ ಹೊರೆ ಆಗುತ್ತೆ ಅಂತ ಹೇಳಿ.
ಈಗ ನೋಡ್ರಿ, ನೀವು ಆ ಥರ ಹೇಳ್ತಾ ಇದ್ದೀರಾ. ಈಗ ಮೊನ್ನೆ ನಾನು ನಾಲ್ಕು ದಿನ ಆಯಿತು, ತುಕಾರಾಮ್ ಸರ್ ಮನೆಗೆ ಬಂದಿದ್ದರು, ನನಗೆ ಜಾಯ್ನಿಂಗ್ ಮಾಡಿಸಿದ್ರು.
ಓಕೆ
ನಾನು ಅವ್ರದ್ದು ಎಲ್ಲ ನೋಡ್ತಾ ಇದ್ದಿದ್ದೆ ಪ್ರಣಾಳಿಕೆ.
ಓಕೆ
ಈಗ ರಾಹುಲ್ ಗಾಂಧೀಜಿ ಬಂದು ಎಲ್ಲ ಅವ್ರದ್ದು ಏನೇನು ನೆಕ್ಸ್ಟ್ ಅವ್ರು ಏನು ಮಾಡ್ಬೇಕಂತ ಹೇಳಿದಾರೆ, ತಾವು I think ಬಳ್ಳಾರಿಯಲ್ಲಿ ನೋಡಿದ್ರಿ.
ಹೌದೌದು, ಎಸ್ ಎಕ್ಸಾಕ್ಟ್ಲಿ, ಹೌದೌದು ಹೌದು.
ಇವತ್ತು ಮೋದಿಜಿ ನಿನ್ನೆ ಬಂದಿದ್ದರು ನಮ್ಮ ಹಾಸ್ಪಿಟಲ್ಲಿ, ಆದರೆ ಅವ್ರು ಈ ಥರದ್ದು ಯೋಜನೆ ಮಾಡ್ತೀವಿ ಅಂತ ಯಾವುದು ಮಾತು ಕೊಟ್ಟಿಲ್ಲ.
ಓಕೆ
ರಾಹುಲ್ ಗಾಂಧೀಜಿ ಏನು ಹೇಳಿದರು, ಈಗ ಎಂಟೂವರೆ ಸಾವಿರ ಪ್ರತಿ ತಿಂಗಳು ಹೆಣ್ಮಕ್ಳಿಗೆ ಬರ್ತೈತೆ, ಒಂದು ಲಕ್ಷ ಕೊಡ್ತಾರಂತ.
ಹ್ಞೂ ಓಕೆ
ಆಮೇಲೆ ಅವ್ರು ಗ್ಯಾರಂಟಿ ಕಾರ್ಡ್ ಜಾರಿ ಮಾಡ್ತಾ ಇದ್ದಾರೆ ಈಗ ಹೆಣ್ ಒಂದು ಲಕ್ಷ ಹೆಣ್ಮಕ್ಳಿಗೆ, ಯುವಕರಿಗೆ ಆಫ್ಟರ್ ಗ್ರ್ಯಾಜುಯೇಟ್ ಆದ ತಕ್ಷಣವೇ ಅವ್ರಿಗೆ ಅಪ್ರೆಂಟಿಸ್ ಸಿಗ್ತೈತೆ, ಅವ್ರಿಗೆ ಜಾಬ್ ಸಿಗ್ತೈತೆ ಅಂದರೆ ಯುವಕರಿಗೆ.
ಹೌದು. ಓಕೆ ಓಕೆ ಓಕೆ
ಆಮೇಲೆ ಯುವಕರಿಗೆ ಒಂದು ಲಕ್ಷ ಸಿಗ್ತೈತೆ.
ಓಕೆ
ಇದು ಯಾವ ಗೌರ್ಮೆಂಟ್ ಕೊಟ್ಟಿದೆ ರೀ?
ಓಕೆ
ಯಾವ ಗೌರ್ಮೆಂಟ್ ಕೊಟ್ಟಿದೆ ನಾನು ಕೇಳ್ತೀನಿ.
ಹಾಂ ಹಾಂ ಹಾಂ
ಅಂಗನವಾಡಿ ವರ್ಕರ್ಸು ನಾನು ಖುದ್ದಾಗಿ ನೋಡಿದ್ದೀನಿ. ನಾನು B J P district president ಇದ್ದಿದ್ದೆ.
ಓಕೆ
ಓಣಿ ಓಣಿ ಇದು ಹುಡುಕಿ ಅವರು ಕೋವಿಡ್ ಪೇಷಂಟ್ಸ್ಗೆ ಕೋವಿಡ್ ಟೈಮಲ್ಲಿ ಎಷ್ಟು ವರ್ಕ್ ಮಾಡಿದ್ದಾರೆ ಅವರು.
ಹಾಂ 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 ಹಾಂ
ಅಂಗನವಾಡಿ ವರ್ಕರ್ಸು, ಆಶಾ ವರ್ ಆಶಾವಾಡಿ ಆಶಾ ಕಾರ್ಯಕರ್ತರು, ಅವ್ರಿಗೆ ರಿಯಲಿ ಅಪ್ರಿಷಿಯೇಟ್ ಮಾಡಬೇಕು.
ಆಶಾ ಕಾರ್ಯಕರ್ತರು. ಹ್ಞೂ
ಕೋವಿಡ್ ಆ ಟೈಮಲ್ಲಿ ಯಾರೂ ಹೊರಗಡೆ ಬರ್ತಾ ಇದ್ದಿಲ್ಲ, ಅವ್ರಿಗೆ ಓಕೆ ಕೊಟ್ಟಿದ್ರು ಮೂರು ಸಾವಿರ.
ಓಕೆ
ಆದರೆ ಕಾಂಗ್ರೆಸ್ ಗೌರ್ಮೆಂಟ್ ಏನು ನಿರ್ಧಾರ ಮಾಡಿದೆ, ಡಬಲ್ ಮಾಡ್ತೀವಿ ಅವ್ರದ್ದು ಪೇಮೆಂಟ್.
ಹಾಂ
ಇದು ಭಾಳ ಒಳ್ಳೆ ಕೆಲಸ.
ಓಕೆ ಓಕೆ
ಯಾಕೆ ಯಾರು ಸಮಾಜದಲ್ಲಿ ಪ್ರಾಂಪ್ಟಾಗಿ ಕೆಲಸ ಮಾಡ್ತಾ ಇರ್ತಾರ ಅವ್ರಿಗೆ ನಾವು ಅಪ್ರಿಸಿಯೇಷನ್, ಅವ್ರಿಗೆ ಅವ್ರ ಅವ್ರಿಗೆ ನಾವು ಪ್ರೋತ್ಸಾಹನೆ ಕೊಡಬೇಕು.
ಹ್ಞೂ ಓಕೆ ಓಕೆ ಸರಿ
ಈ ಥರದ್ದು ಭಾಳಷ್ಟು ಸಾಕಷ್ಟು ಯೋಜನೆಗಳು ಸರ್ಕಾರ ಅನೌನ್ಸ್ ಮಾಡಿದೆ.
ಮೇಡಮ್, ಈ ವಿಜಯನಗರ ಹೊಸಪೇಟೆ ಕ್ಷೇತ್ರಕ್ಕೆ ಬಂದರೆ ವಿಜಯನಗರ ಜಿಲ್ಲೆ ಮಾಡಿದ್ದು ಆನಂದ್ ಸಿಂಗ್ ಅವರು ಬಿ ಜೆ ಪಿ ಪಕ್ಷದವರು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಮ್ಮ ಒಪಿನಿಯನ್?
ಅವ್ರಿಗೆ ಅದು ಆಸೆ ಇತ್ತು ಡಿಸ್ಟ್ರಿಕ್ಟ್ ಮಾಡಬೇಕು ಅಂತ,
ಓಕೆ, ಹಾಗಾಗಿ ಮಾಡಿದ್ದಾರೆ.
ಹಾಗಾಗಿ ಮಾಡಿದ್ದಾರೆ.
ಓಕೆ, ಇಲ್ಲಿ ಈ ಐದು ಯೋಜನೆಗಳು ಈ ಬಾರಿ ಕಾಂಗ್ರೆಸ್ ಕೈ ಹಿಡಿಯುತ್ತೆ ಮೇಡಮ್? ತುಕಾರಾಮ್ ಅವ್ರಿಗೆ ಓಟ್ ಹಾಕ್ತಾರೆ ನೂರಕ್ಕೆ ನೂರು.
ನೂರಿಗೆ ನೂರು ಗ್ರೌಂಡ್ ರಿಪೋರ್ಟ್ ಟಿ ವಿಯಲ್ಲಿ ತೋರಿಸ್ತಾ ಇರೋದು, ಇವ್ರು ಹೇಳ್ತಾ ಇರೋದು ಸ ಬೇರೆ ಇದೆ.
ಓಕೆ,
ನೂರಿಗೆ ನೂರು ನೀವು ಗ್ರೌಂಡ್ಗೆ ಹೋಗ್ರಿ, ಯಾಕಂದರೆ ನೀವು ಟಿ ವಿಯವರು, ನೀವು ಗ್ರೌಂಡ್ಗೆ ಹೋಗಿ ನಾರ್ಮಲ್ ಪಬ್ಲಿಕ್ಗೆ ಕೇಳ್ರಿ, ಅವರು ನಾವು ಕಾಂಗ್ರೆಸ್ ಬಿಟ್ಟು ಯಾವ ಪಕ್ಷಗೆ ಹಾಕಲ್ಲ.
ಹೌದು. ಓಕೆ ಹಾಂ ಹಾಂ
ಯಾರು ಇಲ್ಲಿ ಬಂದು ಕೆಲಸ ಮಾಡಿದಾರ ನಮಗೆ? ಪ್ರತಿದಿನ ನಮ್ಮದು ಕಷ್ಟ ಸುಖ ಯಾರು ನೋಡಿದಾರ?
ಓಕೆ
ಯಾವ ಸರ್ಕಾರ ನಮ್ಮದು ಕಷ್ಟ ಸುಖ ನೋಡ್ತೈತೆ ಅವ್ರಿಗೆ ನಾವು ವೋಟ್ ಹಾಕ್ತೀವಿ.
ಓಕೆ
ಸಹಜವಾಗಿ ಅವ್ರು ಹೇಳ್ತಾ ಇದ್ದಾರೆ. ನಿಮ್ಮ ಸೆಂಟರ್ ಸೆಂಟರು ಇಷ್ಟು ಯೋಜನೆಗಳು ಅನೌನ್ಸ್ ಮಾಡಿದ್ದಾರೆ. ಜಿ ಎಸ್ ಟಿ ನೀವು ಜಿ ಎಸ್ ಟಿ ಎಷ್ಟು ನಮಗೆ ಐದು ಥರದ್ದು ಟ್ಯಾಕ್ಸಸ್ ಹಾಕಿದಾರ, ಪ್ರತಿಯೊಬ್ಬರಿಗೆ ತೊಂದರೆ ಆಗ್ತಾ ಇದೆ ಅದರಿಂದ.
ಓಕೆ ನಿಜ.
ಜಿ ಎಸ್ ಟಿ ನಾವು ಸ್ವಲ್ಪ ಆಗದಷ್ಟು ಕಡಿಮೆ ಮಾಡ್ತೀವಿ ಅಂತ ರಾಹುಲ್ ಗಾಂಧೀಜಿ ಮೊನ್ನೆ ಬಳ್ಳಾರಿಯಲ್ಲಿ ಅನೌನ್ಸ್ಮೆಂಟ್ ಕೊಟ್ಟರೆ ಭಾಳ ಒಳ್ಳೆ ಕೆಲಸ ಅದು.
ಓಕೆ ಹೌದು. ಓಕೆ ಮೇಡಮ್, ಹಾಗಾದರೆ ಇಲ್ಲಿ ಮೋದಿ ಅಲೆ ಏನು ಇಲ್ವಾ ಮೇಡಮ್?
ಲೋಕಸಭಾ ಕ್ಷೇತ್ರ ನಮ್ಮ ಬಳ್ಳಾರಿಲಿ ಮೋದಿಯಲ್ಲೇ ಇಲ್ಲ.
ಇಲ್ಲ ಇಲ್ಲ, ನೂರಿಗೆ ನೂರು ತುಕಾರಾಮ್ ಸರ್ ಗೆಲ್ತಾರ.
ಯಾವ ಒಂದು ಬೇಸ್ ಮೇಲೆ ಅವ್ರು ಗೆಲ್ತಾರೆ ಮತ್ತು ಅವರ ಒಂದು ಸ್ಟ್ರೆಂತ್ ಏನು ತುಕಾರಾಮ್ ಸರ್?
ತುಕಾರಾಮ್ ಸರ್ ನೋಡ್ರಿ, ಅವರು simple and work working person ಅಂತಾರಲ್ಲ.
ಹ್ಞೂ ಹೌದು,
ಯಾಕಂದ್ರೆ ಅವ್ರದ್ದು ಒಂದು ಏನು ಹೆಸರಂದರೆ ಅವ್ರಿಗೆ ಸೋಲೇ ಇಲ್ಲ. ಯಾವ ಇಲೆಕ್ಷನ್ ಅವರು ಕಂಟೆಸ್ಟ್ ಮಾಡಿದಾರ ಅವ್ರಿಗೆ ಸೋಲಿಲ್ಲ, ಬರೇ ಗೆಲುವು.
ಕಂಟೆಸ್ಟ್ ಮಾಡೋದು. ಓಕೆ
ನಾಲ್ಕು ಇಲೆಕ್ಷನ್ ನಾಲ್ಕು ಬಾರಿ ಅವರು ಎಮ್ ಎಲ್ ಎ ಆಗಿದಾರ.
ಓಕೆ
ಕಾಂಗ್ರೆಸ್ ಪಾರ್ಟಿ ಸುಮ್ಮನೆ ಡಿಸಿಷನ್ ತೊಗೊಂಡಿಲ್ಲ. ಏ ಎಮ್ ಎಲ್ ಎಂದು ನೀವು ರಿಸೈನ್ ಮಾಡಿ ನೀವು ಎಂ ಪಿಗೆ ನಿಂದ್ರಂದರೆ ಆ ಪರ್ಸನ್ಗೆ ಒಂದು ಲಕ್ ಇದೆ, ಆಮೇಲೆ ಅವ್ರದ್ದು ಪ್ರಾಮಾಣಿಕತೆ.
ಹ್ಞೂ ಓಕೆ
ಜನತೆ ಏನು ನೋಡ್ತೈತೆ, ಇವ್ರು ನಮಗೋಸ್ಕರ ಕೆಲಸ ಮಾಡ್ತಾರಾ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಮ ಅವರು ಅವರಲ್ಲಿ ನಮಗೆ ಪಾಸಿಟಿವ್ನೆಸ್ ಕಾಣಿಸ್ತಾ ಇದೆ.
Okay
Very simple, down to earth person.
Okay ಹಾಂ ಹಾಂ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ.
ಅದಕ್ಕೆ ಅವ್ರು ಅವ್ರಿಗೆ ಕಾಂಗ್ರೆಸ್ ಪಕ್ಷ ಸಿಲೆಕ್ಟ್ ಮಾಡಿ ಇದು ಮಾಡಿದಾರ.
ಓಕೆ.
ಅವ್ರು ನೂರಿಗೆ ನೂರು ಅವ್ರು ಗೆಲ್ತಾರ. ಈ ಬಾರಿ ತಾವು ಎಲ್ಲರೂ ತುಕಾರಾಮ್ ಸರ್ಗೆ ಕ್ರಮ ಸಂಖ್ಯೆ ಒನ್ಗೆ ವೋಟ್ ಹಾಕ್ರಿ. ಏಳನೇ ತಾರೀಕು ಮತದಾನ ಇದೆ. ದಯವಿಟ್ಟು ತುಕಾರಾಮ್ ಸರ್ ಇಂದು ಅಭಿವೃದ್ಧಿ ಕಾರ್ಯಕ್ರಮ ತಾವು ನೋಡ್ರಿ. ಆಮೇಲೆ ರಾಹುಲ್ ಗಾಂಧೀಜಿ ಒಂದು ಲಕ್ಷ ಮನಿಗಳು ಕೊಡ್ತಾರಂತ ಬಡವ್ರ ಕುಟುಂಬಕ್ಕೆ ಅಂತ ಹೇಳಿದಾರ. ತಾವು ಎಲ್ಲರಿಗೆ ಇದು ಯೋಜನೆ ಸಿಗ್ತೈತೆ. ತಾವು ಎಲ್ಲರೂ ದಯವಿಟ್ಟು ಈ ಬಾರಿ ಪ ಸೆಂಟ್ರಲ್ದಲ್ಲಿ ರಾಹುಲ್ ಗಾಂಧೀಜಿ ಬರಬೇಕು, ನಮ್ಮ ಸ್ಟೇಟಲ್ಲಿ ನಮ್ಮ ತುಕಾರಾಮ್ ಸರ್ ಬರಬೇಕಂತ ತಾವು ಎಲ್ಲರೂ ಕ್ರಮ ಸಂಖ್ಯೆ ಒಂದ್ಗೆ ವೋಟ್ ಹಾಕ್ರಿ, ಕಾಂಗ್ರೆಸ್ಗೆ ವೋಟ್ ಹಾಕ್ರಿ.